ನಮಸ್ಕಾರ. ಇವತ್ತು ನಾವೆಲ್ಲರೂ ಪುಣ್ಯ ಕಾಲದಲ್ಲಿದ್ದೀವಿ. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷ ತಂದಿರೋಂಥ ವಿಷಯ. ಇಡೀ ದೇಶಾದ್ಯಂತ ಇವತ್ತು ಶ್ರೀರಾಮನ ಕೊಂಡಾಡ್ಬಿಟ್ಟಿದ್ದೀವಿ. ಏನಕ್ಕೆ ಅಂತಂದರೆ 500 ವರ್ಷಗಳ ಸಂಘರ್ಷ, ಈ ಸಂಘರ್ಷದ ಜೊತೆಯಲ್ಲಿ ಹೋರಾಟ, ಎಲ್ಲ ಹಲವಾರು ಜನರ ಪ್ರಾಣ ಕೂಡ ಕಳ್ಕೊಂಡಿದ್ದಾರೆ. ಜನರು ತಮ್ಮ ಪ್ರಾಣವನ್ನು ಲೆಕ್ಕಕ್ಕಿಡದೇನೆ ಹೋರಾಟ ಮಾಡಿ ರಾಮ ಜನ್ಮಭೂಮಿಗೋಸ್ಕರ ಹೋರಾಟ ಮಾಡಿದರು. ಅದು ಅವರೆಲ್ಲರ ಫಲ ಇವತ್ತು ರಾಮನ ಪ್ರತಿಷ್ಠಾಪನೆ ಆಗಿರೋದು. ವಿಶೇಷವಾಗಿ ನಾವು ಬೆಂಗಳೂರಿನಲ್ಲಿ ಇಡೀ ಬೆಂಗಳೂರಿನಾದ್ಯಂತ ಒಂದು ಹಬ್ಬದ ರೀತಿಯ ವಾತಾವರಣ. ನರೇಂದ್ರ ಮೋದಿಯವರು ಕರೆ ಕೊಟ್ಟಂತೆ ಇವತ್ತು ದೀಪಾವಳಿ ನಮಗೆ ವಿಶೇಷ ದೀಪಾವಳಿ. ಸಾಮಾನ್ಯವಾಗಿ ಪ್ರತಿ ವರ್ಷ ದೀಪಾವಳಿ ಮಾಡ್ತೀವಿ, ಆದರೆ ಜನವರಿ 22 ವಿಶೇಷ ದೀಪಾವಳಿ ನಮಗೆ. ಇಡೀ ದೇಶಾದ್ಯಂತ ದೀಪಗಳನ್ನ ಬೆಳಗಿಸಿದ್ರು. ನಾವು ಕೂಡ ನಮ್ಮ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಒಂದು 30ರಿಂದ 40 ದೇವಸ್ಥಾನಗಳಲ್ಲಿ ಇವತ್ತು ಕಾರ್ಯಕ್ರಮಗಳ ಆಯೋಜನೆ ಆಗಿತ್ತು. ಅದೇ ರೀತಿ ನಾವು ನಮ್ಮ ಕಾರ್ಯಕರ್ತರು ಪ್ರತಿ ವಾರ್ಡ್ಗಳಲ್ಲಿ ಒಂದೊಂದು ಕಡೆ ನಾವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಶ್ರೀನಗರದ ಕಾರ್ಯಕ್ರಮ ಇದು. ಶ್ರೀನಗರದ 5ನೇ ಮುಖ್ಯ ರಸ್ತೆಯಲ್ಲಿ ನಾವು ನಮ್ಮ ಶ್ರೀನಗರ ರಾಮನವಮಿ ಉತ್ಸವ ಸಮಿತಿ ಅಂತ ಮಾಡ್ಕೊಂಡಿದ್ವಿ. ಆ ಸಮಿತಿ ಮುಖಾಂತರ ಈ ಕಾರ್ಯಕ್ರಮನ ಮಾಡಿದ್ದೀವಿ. ನಮಗೆ ಇವತ್ತು ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರಾದ ರವಿ ಸುಬ್ರಹ್ಮಣ್ಯ ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಕಣ್ತುಂಬಿಕೊಂಡ್ರು. ಅದೇ ರೀತಿ ಈ ಬಡಾವಣೆಯ ಎಲ್ಲ ಜನಗಳು ದೀಪೋತ್ಸವದಲ್ಲಿ ಭಾಗಿಯಾಗಿದ್ದರು. ನಮಗೆ ವಿಶೇಷವಾಗಿ ಬೌದ್ಧಿಕ ನಡೆಸ್ಕೊಂಡವರು ರಾಜೇಶ್ ಪದ್ಮಾರ್ ಅಂತೇಳಿ ನಮ್ಮ ಸಂಘದ ಹಿರಿಯರು. ಅವರು ಅತ್ಯಂತ ಉತ್ಸಾಹದಿಂದ ಜನರಿಗೆ ಮನವರಿಕೆ ಆಗೋ ರೀತಿಯಲ್ಲಿ ರಾಮ ಜನ್ಮಭೂಮಿ ಇತಿಹಾಸ ಏನಿತ್ತು, ಅಲ್ಲಿಂದ ಸಂಘರ್ಷ ಪ್ರಾರಂಭ ಆದಾಗಿನ ಹಿಂದಿನವರೆಗೂ ತುಂಬ ವಿವರವಾಗಿ ನಮಗೆಲ್ರಿಗೂ ಮನವರಿಕೆ ಆಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ಎರಡು ನೃತ್ಯ ರೂಪಗಳಿತ್ತು, ಭಜನಾ ಕಾರ್ಯಕ್ರಮ ಇತ್ತು. ಅತ್ಯಂತ ಅದ್ಭುತವಾದ ಕಾರ್ಯಕ್ರಮ ಇವತ್ತು. ನಾವು ಒಂದು ರೀತಿಯಲ್ಲಿ ನರೇಂದ್ರ ಮೋದಿಯವರು ಕೂಡ ಧನ್ಯವಾದ ಹೇಳಬೇಕು. ಯಾಕೆಂದರೆ ಕಾನೂನಿನ ಹೋರಾಟ ಮುಖಾಂತರನೇ ರಾಮ ಜನ್ಮಭೂಮಿ ಆಗಿರುವಂಥದ್ದು. ಅದೇ ರೀತಿ ನ್ಯಾಯಾಲಯದಲ್ಲಿ ನ್ಯಾಯ ಕೊಟ್ಟಂಥ ನಮಗೆಲ್ಲ ನ್ಯಾಯಮೂರ್ತಿಗಳು ಕೂಡ ನಾವು ಈ ಮುಖಾಂತರ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಮಸ್ಕಾರ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಶ್ರೀರಾಮನ ಹಬ್ಬದ ಪ್ರಯುಕ್ತ ಏನು ಅಂತಂದ್ರೆ ನಮಗೆ ಒಂಥರ ಸಂತಸ ತಂದಿದೆ. ಒಂಥರ ಯುಗಾದಿ ಹಬ್ಬದ ವಾತಾವರಣ. ಒಂದು ಬೆಂಗಳೂರಿನಲ್ಲಿ ಯುಗಾದಿ ಹಬ್ಬದ ಮಾಡ್ತಾ ಇದೀವಿ ನಾವು. ಮತ್ತೆ ನಾವು ಎಷ್ಟು ವರ್ಷ ಆಗಿತ್ತು ಈ ಥರ ಕಂಡು ನಾವು ಈ ಥರ ಹಬ್ಬನ.
ಹಾಗಾಗಿ ಒಂದು ಏನೋ ಒಂದು ಬೆಂಗಳೂರಲ್ಲಿ ಮಾಡಿರ್ತಕ್ಕಂಥ ಎಲ್ಲರಿಗೂ ಉತ್ಸಾಹ ಹೊಂದಿ ಆ ಶ್ರೀರಾಮನೇ ನಮಗೆ ತುಂಬ ಇದಾಗಿ ಎಲ್ಲ ಇದು ಪ್ರತಿಯೊಂದನ್ನು ಈ ರೀತಿ ನಡೆಸ್ಕೋಬೇಕು, ಕೆಲಸ ಹಬ್ಬ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಾವೊಂದು ವಿಜೃಂಭಣೆಯಿಂದ ಹಬ್ಬವನ್ನು ಮಾಡಿದ್ದೀವಿ. ಹಾಗಾಗಿ ನಮ್ಮ ಶ್ರೀನಗರ ನಾಗರಿಕ ಬಂಧುಗಳು ಒಳ್ಳೆಯದಾಗಲಿ ಅಂತ ನಾವು ಕೇಳ್ತಾ ಈ ಕಾರ್ಯಕ್ರಮದಲ್ಲಿ ತುಂಬ ತುಂಬ ಎಲ್ಲರಿಗೂ ಬಂದು ನಡೆದಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳಿಗೂ ಹಾಗೂ ಎಲ್ಲ ನಮ್ಮ ಕಾರ್ಯಕರ್ತರಿಗೂ ತುಂಬ ಒಳ್ಳೆಯದಾಗಲಿ ಅಂತ ಆ ಶ್ರೀರಾಮ ನಿಜ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀವಿ.
ನಮ್ಮ ಬಸವನಗುಡಿ ಬಡಾವಣೆಯಲ್ಲಿ, ಬಸವನಗುಡಿ ಮಂಡಲದಲ್ಲಿ ಪೂರ್ತಿಯಾಗಿ ಹಬ್ಬದ ವಾತಾವರಣ ಇವತ್ತು ಸೃಷ್ಟಿಯಾಗಿದೆ. ಏಂತಕ್ಕೆ ಅಂದರೆ ಈ ನಮ್ಮ 500 ವರ್ಷಗಳ ಇತಿಹಾಸ ಇವತ್ತು ಕೊನೆಗೊಂಡು ನಮ್ಮ ಪ್ರಭು ಶ್ರೀರಾಮ ಇವತ್ತು ಪ್ರತಿಷ್ಠಾಪನೆಗೊಂಡಿದ್ದಾರೆ. ಅದನ್ನು ಎಲ್ಲರೂ ಸಂತೋಷದಿಂದ ಇವತ್ತು ಹಬ್ಬದ ರೀತಿ ದೀಪಾವಳಿ ಹಬ್ಬ ವರ್ಷಕ್ಕೆ 3 ದಿವಸ ಬರುತ್ತೆ. ಅದರಲ್ಲಿ ಇವತ್ತು 22ನೇ ತಾರೀಕು ನಮಗೆ ದೊಡ್ಡ ದೀಪಾವಳಿ ಹಬ್ಬ ಇವತ್ತು ಆಚರಿಸ್ತಾ ಇದ್ದೀವಿ. ಮತ್ತು ನಮ್ಮಂಥ ಯುವಕರಿಗೆ ಒಂದು ಮೈ ರೋಮಾಂಚನ ಆಗುತ್ತೆ. ಯಾಕಂದರೆ ಎಷ್ಟು ಲಕ್ಷ ಜನ ಸತ್ತಿದ್ದು, ಎಷ್ಟು ಜನ ಹೋರಾಡಿ ಮನೆ ಮಠ ಎಲ್ಲ ಬಿಟ್ಟು ಕರಸೇವೆಗೆ ಅಂತ ಹೋದ್ರು. 1992ರಿಂದ ಎರಡನೇ ಕರಸೇವೆ ಸ್ಟಾರ್ಟ್ ಆಗಿ ಕೊನೆವರೆಗೂ ಇಲ್ಲಿವರೆಗೂ ನ್ಯಾಯಾಂಗ ಕಾನೂನು ರೀತಿಯಲ್ಲಿ ಏನೇನು ನಡೆದಿದೆ ಅದೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ಅದನ್ನೆಲ್ಲ ಎದುರಿಸಿ ನಾವಿವತ್ತು ಶ್ರೀರಾಮ, ನಮ್ಮ ಪ್ರಭು ಶ್ರೀರಾಮ ನಮ್ಮ ಜನ್ಮ ಅಯೋಧ್ಯೆಯಲ್ಲಿ ಜನ್ಮ ಅವನು ಮತ್ತೆ ಅಲ್ಲೇ ಪ್ರತಿಷ್ಠಾಪನೆಗೊಂಡು ಇವತ್ತು ನಮ್ಮ ಪ್ರಭು ಶ್ರೀರಾಮನ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಎಲ್ಲರಿಗೂ ಹಬ್ಬದ ವಾತಾವರಣ ಇರೋದ್ರಿಂದ ಶ್ರೀರಾಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇದೇ ರೀತಿ ಪ್ರತಿ ಜನವರಿ ತಿಂಗಳು 22ನೇ ತಾರೀಕು ಎಲ್ಲ ದೀಪಾವಳಿ ಮತ್ತೊಮ್ಮೆ ಆಚರಿಸಲಿ. ಮತ್ತು ಇದನ್ನು ಮತ್ತೆ ಇನ್ನೊಂದು ಇದು ಶ್ರೀರಾಮನ ದೀಪಾವಳಿ ಹಬ್ಬ ಅಂತಾನೆ ಆಚರಿಸಲಿ ಅಂತ ನಾನು ಕೋರ್ಕೊತೀನಿ.
ಶ್ರೀರಾಮ್ 500 ವರ್ಷಗಳ ಇತಿಹಾಸ ಇವತ್ತಿಗೆ ಅಂತ್ಯ ಆಗಿದೆ. ಶ್ರೀ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಕಾನೂನು ಪ್ರಕಾರ ಕಾನೂನು ಹೋರಾಟದಲ್ಲಿ ಗೆದ್ದು ನಮ್ಮ ರಾಮ ಮಂದಿರ ಎಲ್ಲಿ ಪ್ರತಿಷ್ಠಾಪನೆ ಆಗಿತ್ತೋ ಅದೇ ಜಾಗದಲ್ಲಿ ಪ್ರತಿಷ್ಠಾಪನೆ ಆಗಿದೆ. ನಮ್ಮ ಹಿಂದೂಗಳು ಇವತ್ತು ಎರಡನೇ ದೀಪಾವಳಿ ಹಬ್ಬ ಆಚರಿಸ್ತಾ ಇದ್ದಾರೆ. ನಮ್ಮ ಸ್ನೇಹಿತರು ನಿತಿ ಹೇಳುವಂಗೆ ಜನವರಿ 22ನೇ ತಾರೀಕು ವರ್ಷಕ್ಕೆ ಒಂದು ಸಾರಿ ದೀಪಾವಳಿ ಹಬ್ಬ ಪುನರ್ ಪ್ರಾರಂಭ ಆಗಬೇಕು. ಇದರ ಶ್ರೇಯಸ್ಸು ಶ್ರೀಮಾನ್ ದೇಶದ ವಿಶ್ವನಾಯಕರಾದಂಥ ಶ್ರೀ ನರೇಂದ್ರ ಮೋದಿಯವರಿಗೆ ಸಲ್ಲಬೇಕು. ಇದನ್ನು ಸ್ವಲ್ಪ ನಾವು ಪಕ್ಕದ ರಾಜಸ್ಥಾನದ ಇದರಲ್ಲಿ ಸಾರಿ ಪಕ್ಕದ ಪಾಕಿಸ್ತಾನದಲ್ಲಿ ನಮ್ಮ ಹಿಂದೂ ವಿರೋಧಿಗಳವರು ಅಂದ್ಕೊಂಡಿದ್ದೋ, ಆದರೆ ಹಿಂದೂ ವಿರೋಧಿಗಳು ನಮ್ಮಲ್ಲೇ ಇದ್ದಾರೆ. ಫಸ್ಟು ಅವರನ್ನು ಮಟ್ಟ ಹಾಕಬೇಕು. ಅವ್ರನ್ನ ಮಟ್ಟ ಹಾಕಿ ನಮ್ಮ ಹಿಂದೂಗಳೆಲ್ಲ ಒಂದಾಗಿ ನಮ್ಮ ದೇಶ ರಕ್ಷಣೆಗೆ, ದೇಶ ರಕ್ಷಣೆಗೆ ಮುಂದೆ ಎಲ್ಲ ಪಣ ತೊಡೋಣ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸ್ನೇಹಿತರು ಶ್ರೀಧರ್ ಅವರು, ನಮ್ಮ ಈ ಟೆಂಟ್ ಹೌಸ್ ಮಾಲೀಕರವರು, ನಮಗೆ ಹೇಳಿದ ತಕ್ಷಣ ಇಲ್ಲ ನಾನೇ ಮಾಡ್ಕೊಡ್ತೀನಿ ಅಂತೇಳಿ ಮುಂದೆ ಬಂದು ಕಂಪ್ಲೀಟ್ ಅವರೇ ಮಾಡ್ಕೊಟ್ಟಿದ್ದಾರೆ. ಶ್ರೀಧರ್ ಅವರು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಶ್ರೀಧರ್ ಇದಾರ? ಶ್ರೀಧರ್ ಹಾಗೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಶ್ರೀರಾಮನ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊಳ್ತೀನಿ.